ಕಸ ಸುರಿಯುವ ಅಭಿಯಾನಕ್ಕೆ ನಾನೇ ಅವಕಾಶ ಕೊಟ್ಟಿದ್ದೀನಿ ಅಂತ ಬೆಂಗಳೂರಿನಲ್ಲಿ DCM DK Shivakumar ಅವರು ಹೇಳಿಕೆ ಕೊಟ್ಟಿದ್ದಾರೆ. ಇನ್ನು ಕಸ ಸುರಿಯುವ ಅಭಿಯಾನವನ್ನ ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆ ನಾನೇ ಅವಕಾಶ ಕೊಟ್ಟಿದ್ದೀನಿ. ಬೆಂಗಳೂರಿನಲ್ಲಿ DCM DK Shivakumar ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಂಬೈಗೆ ಹೋಗಿದ್ದೆ, ಅಲ್ಲೂ ಮನೆ ಮುಂದೆ ಕಸ ಹಾಕ್ತಾರೆ. ನಗರದಲ್ಲಿ ಕ್ಯಾಮ್ರಾ ಹಾಕಿದ್ದೇವೆ, ಇನ್ನು ಜಾಸ್ತಿ ಹಾಕ್ತಿದ್ದೇವೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಸ ಬಿಸಾಕುವವರ ಮನೆ ಮುಂದೆ ಕಸ ಹಾಕಿ ಎಂದಿದ್ದೇನೆ, ಹಂಗಾಗಿ ಹಾಕ್ತಿದ್ದಾರಷ್ಟೇ. ಜನರು ವಾಹನಗಳಲ್ಲೂ ಬಂದು ಕಸ ಎಸೆದು ಹೋಗ್ತಾರೆ. GBA vehicle ಬಂದಾಗ ಜನರು ಕಸ ಹಾಕಬೇಕು, ಅದನ್ನ ಬಿಟ್ಟು ರಸ್ತೆಗಳಲ್ಲಿ ಕಸ ಎಸೆಯುವುದು ಸರಿಯಲ್ಲ ಅಂತ DCM DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಸ ಬಿಸಾಕುವವರ ಮನೆ ಮುಂದೆ ಕಸ ಹಾಕಿ ಅಂತ ನಾನೇ ಹೇಳಿದ್ದೇನೆ ಅಂತ DCM DK Shivakumar ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇತ್ತೀಚೆಗೆ ನೀವು ಗಮನಿಸ್ತಾ ಇರಬಹುದು, ನಿನ್ನೆ ಕೂಡ ಒಂದು 190 ಮನೆಯ ಮುಂದೆ ಈ ಒಂದು ಕಸದ ರಾಶಿಯನ್ನ ಸುರಿದು ಹೋಗಿದ್ರು GBA ಅವರು. ಯಾವ ಕಾರಣಕ್ಕೆ ಅಂತಂದ್ರೆ ಎಲ್ಲಂದ್ರಲ್ಲಿ ಹೋಗಿ ಕಸನ ಎಸೆಯೋದು, ಜೊತೆಗೆ ರಸ್ತೆ ಬದಿಗಳಲ್ಲಿ ಹೋಗಿ ಕಸವನ್ನ ಎಸೆಯೋ ಕೆಲಸ ಮಾಡ್ತಾರೆ. ಜೊತೆಗೆ ಯಾವ್ದಾದ್ರು ಒಂದು ಖಾಲಿ ಸೈಟ್ ಇದೆ ಅಂತಂದ್ರೆ ಹೋಗಿ ಅಲ್ಲಿ ಕಸವನ್ನ ಎಸೆಯುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕು ಅಂತ ಈ ರೀತಿಯಾಗಿ ವಿನೂತನ ಅಭಿಯಾನವನ್ನ ಸದ್ಯಕ್ಕೆ GBA ಸಿಬ್ಬಂದಿಗಳು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ DCM DK Shivakumar ಅವರು ಕೂಡ ನಾನೇ ಹೇಳಿದ್ದೀನಿ ಕಸ ಹಾಕ್ಲಿಕ್ಕೆ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ.